ವೈನಾಟ್ ಒಳ್ಳೆ ಚೆನ್ನಾಗಾಯ್ತಲ್ಲ ಸ್ವಾಮಿ ಸರ್ಕಾರದ್ದು ಈಚ್ ಒನ್ ಆಫ್ ಕೋರ್ಟ್ ಇಸ್ ದಿ ಗಾರ್ಡಿಯನ್ ಆಫ್ ದಿ ಗೌರ್ಮೆಂಟ್ ಲ್ಯಾಂಡ್ ವಿಚ್ ಇಸ್ ಬಿಂಡ್ ದಿ ಪವರ್ಸ್ ಆಫ್ ದಿ ಕೋರ್ಟ್ ದಿ ನೋಟಿಸ್ ಆಫ್ ದಿ ಕೋರ್ಟ್ ದಿಸ್ ಇಸ್ ಪೊಸಿಷನ್ ಕೋರ್ಟ್ ಇಸ್ ನಾಟ್ ಇನ್ಕಾಂಪಿಟೆಂಟ್ ಮೇಕ್ ದಿ ಪಾರ್ಟಿ ಗೌರ್ಮೆಂಟ್ ಆಸ್ ಎ ಪಾರ್ಟಿ ಆಸ್ ಟು ದಿ ಮ್ಯಾಟರ್ ಮತ್ ಬಿಟ್ಬಿಡಿ ಮತ್ ಬಿಟ್ಬಿಡಿ ಬೇಡ ಅಂದ್ರೆ ಅವ್ರಿಗೂ ಏನಾದ್ರು ಒಂದ್ ಸ್ವಲ್ಪ ಕೊಡಿ ನೀವ್ರು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಇಟ್ಕೊಳ್ಳಿ ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕೊಂಡು ಎಲ್ಲಾರು ಒಂದ್ ಕಡೆ ಕೊಡಿ ಅವ್ರಿಗೆ ಒಂದ್ ಜಾಗದಲ್ಲಿ ಇರೋ ಭಾಗ ಒಂದ್ ಸ್ವಲ್ಪ ಪೋರ್ಷನ್ ಕೊಡಿ ಸರ್ ಇವಾಗ ಕನ್ಸ್ಟ್ರಕ್ಟೆಡ್ ಎ ಬಿಲ್ಡಿಂಗ್ ದೇರಾನ್ ಇವೇ ಮೇ ಪೋರ್ಷನ್ ಆಫ್ ಅವ್ರೇನೋ ಒಂಚೂರು ಮಾಡ ಈಗ ಅದ್ರಲ್ಲೇನೆ ಒಂಚೂರು ಆಲ್ಟರ್ ಮಾಡಿ ಎಲ್ಲಾರು ಒಂದ್ ಭಾಗ ಕೊಡ್ತೀವಿ ಅಂತ ಹೇಳಿ ಫೌಂಡೇಶನ್ ಇದ್ರೆ ಇನ್ನೂ ಅನುಕೂಲ ಆಗತ್ತೆ ಫೌಂಡೇಶನ್ ಇದ್ರೆ ಇನ್ನೂ ಅನುಕೂಲ ಆಗತ್ತೆ ಹಳೆ ಫೌಂಡೇಶನ್ ಕಿತ್ತಾಕಿ ಇಪ್ಪತ್ತೊಂದು ಎಪ್ಪತ್ತೊಂಬತ್ತರಲ್ಲಿ ವಿಶಾಲವಾಗಿರ್ತಕ್ಕಂಥದ್ದೆಲ್ಲ ಕಟ್ಕೋಬಹುದು ಅವ್ರಿಗ ಒಂದ್ ಜಾಗ ಕೊಡಿ ಅವರಲ್ಲೆಲ್ಲ ಬೋರ್ಡ್ ಹಾಕೋತಾರೆ ಹೇಳ್ಬಿಡಿ ನಮ್ಮ ಅಸೋಸಿಯೇಷನ್ ಆಕ್ಟಿವಿಟೀಸ್ ನಿಮ್ದಕ್ಕೂ ತೊಂದ್ರೆ ಬರಬಾರ್ದು ಇದು ಹಂಗಾಗಿರಲ್ಲ ಏನಾಗಿರತ್ತೆ ಗೊತ್ತಾ ಆ ಪಾರ್ಟಿಲಿ ಇದ್ದವ್ರು ಇವಾಗ ಈ ಕಡೆ ಪಾರ್ಟಿಲಿ ಇರ್ತಾರೆ ಅದಕ್ಕೋಸ್ಕರ ಕಿರಿಕಿರಿ ಅಷ್ಟೇ ನೀವು ಚೆನ್ನಾಗಿ ಹೇಳ್ತಿರಲ್ಲ ನೀವು ಅವ್ನು ಹೋದ್ರೆ ನಿಮ್ದು ಹೋಯ್ತು ಅವ್ರ ಮೇನ್ಸ್ ನೀವು ಸೀರಿಯಲ್ಸ್ ಇಟ್ಟು ಲಾಜಿಕ್ ಅಲ್ವಾ ರಘು ಇದು ರಘು ನೀವು ಎಲ್ಲ ಪೊಲಿಟಿಕಲ್ ಇಂದ ಆಗುವಂತ ಸಣ್ಣ ಜಾಗ ಕೇಳಿದ್ರೆ ಕೊಟ್ಬಿಡ್ರಿ ಅಂತ ಹೇಳ್ತಿರ್ತಾರೆ ಅವ್ರು ಕೊಟ್ಬಿಡ್ತಾರೆ ವಿತೌಟ್ ನೋಯಿಂಗ್ ಎನ್ ಯಾರೋ ಪಾಡ್ರು ಸೈನ್ ಹಾಕೊಡುಗೆ ಇವೆಲ್ಲ ಆಗೋದು ಏನ್ ಮಾಡ್ತಾರೆ ನಾಳೆ ಓಟ್ಬೇಡ್ವಾ ನಮ್ಮ ಹತ್ರ ಕರ್ನಾಟಕದಲ್ಲಿ ಅಲ್ಲಿ ಅಲ್ಲಿಂದ ಕಾರ್ಪೊರೇಟರ್ ಗೆದ್ದಿದ್ರು ಎಮ್ ಎಲ್ ಎನಾಗ ಗೊತ್ತಿದ್ರು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಸುಮ್ಮನೆ ಬಿಡ್ಬೇಕು ಈಗಿಲ್ಲ ಅಂದ್ರೆ ಇಲ್ಲ ಅಷ್ಟೇ ಅವ್ರ ಎಕ್ಸಿಸ್ಟೆನ್ಸ್ ಇಲ್ಲ ಅಂದ್ರೆ ಇಲ್ಲ ಇಲ್ಲೂ ಆಗಿತ್ತಪ್ಪ ಭಾರತೀ ನಗರ ಇಸ್ ಎ ಕಾನ್ಸ್ಟಿಟ್ಯೂನ್ಸಿ ನೀವು ಸುಮ್ಮನೆ ನಂಗೆ ಹೇಳ್ಬೇಡಿ See, judge does not belong to any political party. I am making it very clear. He may have his ideologies, that those ideologies should not creep into the merits of the matter in any given matter. This is my conviction, and I follow it very implicitly. Therefore, when I was this judge in this place, CBA court as a special judge, all party leaders were there as accused persons, and I was looking after them properly irrespective of the political party maybe whatever the national political parties are the local political parties regional all are there see jet does not belong to any political party She should not i may mean, have my idealism there is nothing wrong but that should not creep into the dispensation of justice that is the requirement bangalore principles the independence of judiciary ಒಂದು ಯಾರೋ ಒಂದು ಪಾಪ ಆ ಸಂದರ್ಭದಲ್ಲಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ತಪ್ಪಂತ ನಾನು ಹೇಳಲ್ಲ ಇಷ್ಟೆಲ್ಲ ಮಾಡ್ಕೊಂಡವರು ಒಂದು ಸೊಸೈಟಿಗೆ ಅಂತ ರಿಜಿಸ್ಟ್ರೇಷನ್ ಕೊಟ್ಬಿಟ್ಟಿದ್ರೆ ಮುಗಿದೋಗ್ತಾ ಇತ್ತು ನೆನ್ ರೆಕಗ್ನಿಷನ್ ಬಂದ್ಬಿಡೋದು ಆವಾಗ ಅದಕ್ಕೆ ಲೆಕ್ಕ ಪತ್ರ ಬುಕ್ಸು ಎಲ್ಲ ಇಡ್ತಾ ಇತ್ತು ಈಗ ಅನ್ರಿಜಿಸ್ಟರ್ಡ್ ಅಸೋಸಿಯೇಷನ್ ಯಾರು ಬೇಕಾದ್ರೂ ಅದಕ್ಕೆ ಸೇರ್ಕೋಬಹುದು ಹೆಂಗೆ ವಾಟಿದ್ದಿ ಬೈಲ ಇಲ್ಲ ಏನೂ ಇಲ್ಲ असोसियेशन मान्य प्रेसिडेंट आर्क्रेटरी गोरमेंट ग्रांटेडिसरी ग्रांटेडी ना क्या

ಐ ವಿಲ್ ಸರ್ ದಟ್ಸ್ ವಾಟ್ ಐ ಆಮ್ ಟ್ರೈಂಗ್ ಟು ಸೇರ್ ಕೋರ್ಟ್ ಕ್ಯಾನ್ ಫಸ್ಟ್ ಅಪೀಲ್ ಇದು ಫೈನಿಂಗ್ ಆಫ್ ಫ್ಯಾಕ್ಟ್ ಅಲ್ಲ ಎಲ್ಲಾದ್ರ ಮೇಲೂ ನೋಡ್ಬೋದು ನಾನು ನೀವು ಟೈಟಲ್ ರೇಸ್ ಮಾಡ್ತಿರೋದೇ ನಿಮ್ ಗ್ರಾಂಟ್ ಆರ್ಡರ್ ಮೇಲೆ ನಾನು ಅದನ್ನ ಎನ್ಕ್ವೈರಿ ಮಾಡಬಾರ್ದಾ ಫಸ್ಟ್ ಅಪೀಲ್ ನಲ್ಲಿ ನಾನು ಬಿಟ್ಬಿಡಿಪ್ಪ ಯಾಕೆ ನೀವು ಚೆನ್ನಾಗಿ ಹೇಳ್ತಿರಲ್ಲ ನೀವು ಅವ್ನು ಹೋದ್ರೆ ನಿಮ್ದು ಹೋಯ್ತು ಅವ್ರ ಮೇನ್ ಸುಚ್ಚು ನೀವು ಸೀರಿಯಲ್ಸ್ ಸಿಟ್ಟು ಲಾಜಿಕ್ ಅಲ್ವಾ ರಘು ಇದೇನಿದು ರಘು ನೀವು ಇಫ್ ಯು ಕ್ವಶನ್ ಇಸ್ ಟೈಟಲ್ ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಇನ್ ನಮ್ಟೀನ್ ನಂಬರ್ ಆಫ್ ಕೇಸಸ್ ದೇರ್ ಫೋರ್ ಸೆಟ್ ಶು ಡಿಸ್ಯೂಟ್ ದಿ ಟೈಲ್ ಆಫ್ ಯುವರ್ ಲ್ಯಾಂಡ್ ಲಾರ್ಡ್ ಇಂಗೆಸ್ಟ್ ಚಕ್ಔಟ್ ಫ್ರಾಮ್ ದಿ ಪ್ರಾಪರ್ಟಿ ಎಸ್ಟಾಬ್ಲಿಷ್ ಇಟ್ ಸಪರೇಟ್ ಸಿವಿಲ್ ಕೋರ್ಟ್ ಅಂತ ದಿ ಐಡಿಯಾ ದಿ ಲಾಜಿಕ್ ಈಸ್ ಓನ್ಲಿ ದೂ ಕ್ಯಾಂಡ್ ಕ್ವಶನ್ ಇಸ್ ಟೈಟಲ್ ಅವ್ರು ಹೇಳ್ತಿರೋದು ನೀವು ಕ್ವಶನ್ ಮಾಡಿಲ್ಲ ಅದಕ್ಕೋಸ್ಕರ ನಿಮ್ಗೆ ಹಾಕಿ ತಾಪತ್ರಯ ಅಂತ ಟೈಟಲ್ ನಾನು ಡಿಕ್ಲೇರ್ ಮಾಡುವಾಗ ಡಿಕ್ಲರೇಷನ್ ಇಸ್ ಎ ರಿಲೀಫ್ ಇನ್ ರೆಮ್ ವೆನ್ ಇಟ್ ಇಸ್ ರೈಟ್ ಇನ್ ರೆಮ್ ವ್ಯಾನ್ ದಿ ಕೋರ್ಟ್ ಇಸ್ ಡಿಕ್ಲೇರಿಂಗ್ ಕೋರ್ಟ್ ಈಸ್ ಎಂಟೈಟಲ್ ಟು ಲುಕ್ ಇನ್ ಟು ದಿ ಟೈಟಲ್ ಆಫ್ ದಿ ಪ್ಲಂಟಿಕ್ಟಿವ್ ಟೈಟಲ್ ಇಸ್ ದೇರ್ ಕೋರ್ಟ್ ಕೆ ನಾಟ್ ಇಟ್ ಸೀಲ್ ಆಂಟು ಇಟ್ ಟುಮಾರೋ ಕೋರ್ಟ್ ಎಸ್ ಪುಟ್ ದಿ ಸೀಲ್ ಸರ್ ಅಂತ ಅವಾಗ ಏನ್ ಮಾಡೋದು ಅವಾಗ ನಾನು ಹೇಳ್ತೀನಿ ಇಲ್ಲ ಇದು ಆಗೋದಿಲ್ಲ ಈ ಟೈಟ್ಲ್ ತಪ್ಪಿದೆ ಈ ಟೈಟ್ಲ್ ಇವ್ರಿಗೆ ಬರಕ್ ಆಗ್ತಾನೆ ಇರ್ಲಿಲ್ಲ ಅಂತ ಹೇಳ್ತೀನಿ ಅದು ಹೋದ್ರೆ ಆಟೋಮ್ಯಾಟಿಕ್ ಆಗಿ ಸೂಟ್ ಡಿಸ್ಮಿಸ್ ಆಗುತ್ತೆ ದಟ್ ಇಸ್ ವಾಟ್ ಯು ವಾಂಟ್ ಅಲ್ಟಿಮೇಟ್ಲಿ ಅಟ್ ಲ್ಯಾಂಡ್ ಅಂಡ್ ದೇ ವಿಲ್ ಟೇಕ್ ಅವೆಲ್ಲ ಯಾವುದು ನಡೆಯಲ್ಲ ವಿಜಯ್ ಅವ್ರ ಓರಲ್ಲೂ ಬರಲ್ಲ ಗಿಫ್ಟ್ ಬರಲ್ಲ ಅವ್ರು ಹೆಂಗ್ ಬರ್ತಾರೆ ನೀವು ಪೆರಿಯಾರ್ ಅಂತ ಹೆಸ್ರಿ ಡಿ ಎಂ ಕೆ ಅಂತ ಎಸ್ಸಿಟ್ಕೊಂಡ್ರಿ ಅವರು ಬಂದ್ ಕೂತ್ಕೊಂಡ್ರು ಆಯ್ತಪ್ಪ ಐ ವೆವ್ ನಾಟ್ ಸೀನ್ ದಟ್ ಜಜ್ಮೆಂಟ್ ನಾನು ಅದ ನೀವು ಇಬ್ಬರಲ್ಲಿ ಯಾರು ಒಬ್ಬರು ಹೇಳ್ತೀರಾ ಅನ್ಕೊಂಡಿದ್ದೆ ಅಕ್ಕ ಎಚ್ ಜಿ ಆರ್ ಸಿ ಪಕ್ಕದ ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ಸಮಿತಿ ಹಾಕ್ಬಿಟ್ಟು ಕಿತ್ತಾಕ್ಲಿಲ್ವಾ ಅದು ಹೋಯ್ತಲ್ಲ ಮತ್ತೆ ಅಷ್ಟೇ ದಟ್ ಜಜ್ಮೆಂಟ್ ಇಲ್ ಹೋಲ್ಡ್ ಗುಡ್ ಈಗ स्लोग कांग्रेस हूट दि इंडिपेड नो डिसूट्रेस दंग्रेस नो पॉप्युर्स प्रेसेंट का ಜನಕ್ಕೆ ಬೀದಿನಲ್ಲಿ ಹೇಳೋದು ಬೇರೆ ಇಟ್ ಕಮ್ಸ್ ಬಿಫೋರ್ ದಿ ಕೋರ್ಟ್ ದಟ್ ಆರ್ ದಿ ಇಶ್ಯೂ ಸೊ ನೀವು ನಂಗೆ ಬಂದ ಕೇಳಿದ್ರೆ ನಾನು ಟೈಟಲ್ ಟ್ರೇಸ್ ಮಾಡ್ತೀನಿ ಅಂತ ಹೋದ್ರೆ ಟೈಟಲ್ ಮೇಲೆ ಫೈಂಡಿಂಗ್ ರೆಕಾರ್ಡ್ ಮಾಡಕ್ ಹೋದ್ರೆ ನಿಮ್ ನ ಇಲ್ಲ ಅಂತ ಬರೀಬೇಕಾಗುತ್ತೆ ಬರುದ್ರೆ ಹೋಗ್ಬಿಡುತ್ತೆ ಇಬ್ಬರಿಗೂ ಇಲ್ಲ ಕುತ್ಕೊಂಡು ಮಾತಾಡಿ ಅವ್ರ ಜೊತೆಗೆ ಏನ್ ಮಾತಾಡ್ತಿರೋ ಮಾತಾಡಿ ಅದರ್ವೈಸ್ ವಿಲ್ ಡೀಲ್ ವಿತ್ ದಿ ಮ್ಯಾಟರ್ ಆನ್ ಮೆರಿಟ್ಸ್ ಇಲ್ಲಾ ಡೆಪ್ಟಿ ಕಮಿಷನರೇ ತಪ್ಪು ಮಾಡಿದ್ದಾರೆ ವಾಪಸ್ ಅಂತ ಹೇಳಿದ್ರೆ ಆಯ್ತು ಹೆಂಗೋ ಒಳ್ಳೆ ಜಾಗ ಈಗ ತಗೋತಾನು ಬೇಕಾದ್ರೆ ನೀವು ತಿರ್ಗಾ ಇನ್ನೊಂದು ಅಸೋಸಿಯೇಷನ್ ಮಾಡ್ಕೊಳ್ಳಿ ತಿರ್ಗಾ ರಿ ಮಾಡಿ ನಿಮ್ ತಿರ್ಗಾ ಕೊಟ್ಟರು ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಕೊಡಕ್ ಆಗ್ತಿರ್ಲಿಲ್ಲ ಸರ್ ಅಲ್ಲ ಕೊಡಕ್ ಆಗಲ್ಲ ಸರ್ ಲೈಬ್ರರಿನ ಮಾಡ್ಕೊಳ್ಳಿ ನೀವು ಬೇಕಾದ್ ಮಾಡಿ ನಾನು ತಪ್ಪಂತ ನಾನು ಹೇಳಲ್ಲ ಕೊಡಕ್ ಆಗಲ್ಲ ಇಪ್ಪತ್ತೊಂದು ಎಪ್ಪತ್ತೊಂಬತ್ತು ನೀವು ಕೊಟ್ಟಿದ್ದಿರಲ್ಲ ಲ್ಯಾಂಡ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಪ್ರೊವೈಡೆಡ್ ಇಟ್ ಇಸ್ ಎ ರಿಜಿಸ್ಟರ್ಡ್ ಅಸೋಸಿಯೇಷನ್ ಯು ಕುಡ್ ನಾಟ್ ಹವ್ ಅಪ್ಲೈಡ್ ಅನ್ ಅನ್ಜಿಸ್ಟರ್ಡ್ ಅಸೋಸಿಯೇಷನ್ ಕುಡ್ ನಾಟ್ ಹವ್ ಅಪ್ಲೈಡ್ யார்க்கே தான் கொடுத்த அல்லது பஞ்சாயத்து அன்னோக்கீகல் எண்டிட்டி இல்ல இஃப் இட் இஸ் நாட் எ லீகல் எண்டிட்டி தி கிராண்ட் இன் ஃபேவர் ஆஃப் அன் லீகல் எண்டிட்டி இஸ் அபின் ஷியோ வாய் டில் மீன் அன் ஆர்டர் ரை விடர்ஸ் அதர்வைஸ் திங்க் ஓவர் அண்ட் கம் பாக் டூ தி போட் எல்லாம் பொலிட்டிக்கல் ஆகுவ சண்ட ஜாக கேட்கபிட் அந்த வித்வுட் நோய் யாரோ ஆர்ட்ரு

సంతోషవ్ బ సెటిల్మెంట్ ఇదే నోడి కిమత్ బి ఎస్ మేడం వాట్ ఈ ది బ్రైట్ ఫ్యూచర్ నో ఫ్యూచర్ ಹ್ಮ್ ಅವ್ರಲ್ಲ ಅಂತಾರೆ ಮಾತಾಡಿದ್ದೀವಿ ಅಂದ್ರೆ ನಾನು ಐ ವಿಲ್ ನಾಟ್ ಡೂ ಎನಿ ದೋಸ್ ಅವರೇ ಬೇಕಾದವ್ರೆ ಯಾರು ರೈಟ್ ಇತ್ತು ಅವರೇ ಇದ್ರೆ ಈಗ ಅವ್ರನ್ನೆಲ್ಲ ನಿಮ್ ಕೆಲಸ ಏನು ಯುವರ್ ಓನ್ಲಿ ಎಲ್ಲ ಸಿ ಸತೀಶ್ ಕಮ್ ಸರ್ ಎಕ್ಸ್ ಕಮ್ ಆರ್ ವೈ ಕಮ್ ಸಿ ಸತೀಶ್ ಒಟ್ಟು ದೇರ್ ನನ್ನ ಕಾಮತ್ ಅವ್ರೆ ಸಿ ಪಾಯಿಂಟ್ ಈಸ್ ವೆರಿ ಸಿಂಪಲ್ ಈವನ್ ಒನ್ ಆಫ್ ದಿ ಕೋ ಓನರ್ಸ್ಗೆ ನೀವು ಇಟ್ಟಿವ್ ದಟ್ ಇಸ್ ಮತ್ತೆ

let him we'll give another short accommodation to find out the feasibility if anything if it is not on merit no mm. don't worry till uh, 17th the 16th december you are having time no? Huh? so no need to worry <laughs> <laughs> all right see um, kamat submits that respondent has visited the शाप शाप बट देबिलिटी ऑफ सेटलमेंट इन दीन टाइम एफर्ट्स आर बी मेड टू फाइंड औ फीसिबिलिटीबल से अकोमेशन टू रिपोर्ट द ದಿ ಕೇಸ್ ಮ್ಯಾಟರ್ ಆನ್ ಟ್ವೆಂಟಿ ಥರ್ಡ್ ಇಂದ ದೀಪಾವಳಿ ದೀಪಾವಳಿ ಆದ್ಮೇಲೆಲ್ಲ ಇಲ್ಲ ದೀಪಾವಳಿಗೆ ಮುಂಚೆ ಅಮಾವಾಸ್ಯೆಗೆ ಮುಂಚೆನೆ ಅಮಾವಾಸ್ಯೆ ಕಳೆದ ಮೇಲಿಂದ ಬಲಿಪಾಡ್ಯಮಿ ಬಲಿಪಾಡ್ಯಮಿ ಆದ್ಮೇಲಿಂದ ಇನ್ಯಾವ್ದೋ ಪಂಚಮಿ ಇವೆಲ್ಲ ಬೇಡ ಅಕ್ಕ ತದಿಗೆ ಅಂತ ನಮ್ಗೆ ಬೇಕಾದಷ್ಟು ಹಬ್ಬಗಳಿದೆ ಇಪ್ಪತ್ತೇಳು ಟು ಲಾಂಗ್ ಎ ಡೇಟ್ ನೀವು ಇಪ್ಪತ್ತನೇ ತಾರೀಕು ಹೇಳಿ ಏನಾಗಿದೆ ಅಂತ ಎಸ್ ರಘುನಾಥ್